ಜಯನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕರಾದ ಸಿ.ಕೆ ರಾಮಮೂರ್ತಿರವರು ಹಾಗೂ ಬೆಂಬಲಿಗರಿಂದ ನಮ್ಮ ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿರುವುದನ್ನು ಖಂಡಿಸಿ ಇಂದು ಜಯನಗರ ಮಯಾಸ್ ಕಾಫಿ ಎದುರು ಮಾಜಿ ಬಿಬಿಎಂಪಿ ಸದಸ್ಯರು ಹಾಗೂ ಜಯನಗರ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಎನ್ ನಾಗರಾಜುರವರ ನೇತೃತ್ವದಲ್ಲಿ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರು ಹಾಗೂ ನೂರಾರು ಬೆಂಬಲಿಗರ ಜೊತೆಗೂಡಿ ಪ್ರತಿಭಟನೆ ಮಾಡಲಾಯಿತು.
ಬೇಕು, ಬಂಧಿಸಬೇಕು, ಬಂಧಿಸಬೇಕು, ಬಂಧಿಸಬೇಕು. ಎಫ್ I R ಹಾಕ್ಲೇಬೇಕು, ಎಫ್ I R ಹಾಕ್ಲೇಬೇಕು. ನಮ್ಮ ರಾಷ್ಟ್ರಧ್ವಜನ ಆ, ಇದು ಮಾಡಿದ್ದಕ್ಕೆ ಅವ್ರಿಗೆ ಗಡಿಪಾರ್ ಮಾಡಬೇಕು, ಗಡಿಪಾರ್ ಮಾಡಬೇಕು ಅಂತೇಳಿ ದೇಶ ದ್ರೋಹಿಗೆ ಧಿಕ್ಕಾರ, ದೇಶ ದ್ರೋಹಿಗೆ ಧಿಕ್ಕಾರ, ರಾಮಮೂರ್ತಿಗೆ ಧಿಕ್ಕಾರ. ಈಗ ನಮ್ಮ ರಿಜ್ವಾನ್ ಈಗ ನಮ್ಮ ರಿಜ್ವಾನ್ ನವಾಬ್ ಅವರು ರಿಜ್ವಾನ್ ನವಾಬ್ ಅವರು.
ಇವತ್ತು ನಮ್ಮ ರಾ- ರಾಷ್ಟ್ರ ಧ್ವಜನ ಅವಮಾನ ಮಾಡಿದ್ದಾರೆ. ಅದನ್ನ ಎಲ್ಲ ಇಸ್ಕಿ ಮಾಡಿ, ಎಲ್ಲ ಮಾಡಿ ಮಡ್ಚಿ, ರಾಮಮೂರ್ತಿ ಮತ್ತು ರಾಮಮೂರ್ತಿ ಜೊತೆ ಇದ್ದಂತ ಆ ಕೃಷ್ಣಪ್ಪ ಅವರು ಮಡ್ಚಿ ಈ ತರ ಎಲ್ಲ ಮಾಡಿದ್ದಾರೆ. ಅದಕ್ಕೆ ನಾವು ಯೂತ್ ಕಾಂಗ್ರೆಸ್ ನಾವೆಲ್ಲರೂ ಸೇರಿ ಇವತ್ತು ಆ, ಆ ಎಮ್ ಎಲ್ ಎ ಎದುರುಗಡೆನೆ ಈ ತರ ಮಾಡಿದ್ರು, ಅವರು ಸುಮ್ಮನೆ ಇದ್ದಾರೆ. ಅದ್ರ ಮೇಲೆ ಕೇಸ್ ಬುಕ್ ಮಾಡಿ, ಅವ್ರ ಪ್ರೊಟೆಸ್ಟ್ ಕೇಸ್ ಬುಕ್ ಮಾಡಬೇಕು, ಅವ್ರ ಗಡಿಪಾರ್ ಮಾಡಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತೇಳಿ ನಾವು ಸಾಂಕೇತಿಕವಾಗಿ ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ. ಇದು ಮೊನ್ನೆ ಮೊನ್ನೆ ನಡೆದಿರೋದು. ಹೌದು ಹೌದು, ಅದು ನಿನ್ನೆ ನಡೆದಿರೋದು. ಹೌದೌದು, ಎಫ್ ಐ ಆರ್ ಮಾಡಿದ್ದಾರೆ ಈಗ ಎಲ್ಲರೂ ಸೇರ್ಕೊಂಡು.